ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಎಂಬ ಸಂಸ್ಕೃತಿ ಪ್ರಪಂಚದಲ್ಲಿ ಎಲ್ಲಾದರೂ ಇದ್ದರೆ ಅದು ಭಾರತದಲ್ಲಿ ಮಾತ್ರ. ಆದರೆ ಇಂದಿನ ಆಧುನಿಕ ಪ್ರಪಂಚದಲ್ಲಿ ಒತ್ತಡಕ್ಕೋ ಅಥವಾ ಇನ್ನಾವುದೇ ರೀತಿಯ ವೈಯಕ್ತಿಕ ಕಾರಣಕ್ಕೋ, ಹಲವಾರು ಕೌಟುಂಬಿಕ ಕಲಹದ ಕಾರಣಕ್ಕೋ ಅಪ್ಪ ಅಮ್ಮ ಹಾಗೂ ಇನ್ನುಳಿದ ಕುಟುಂಬದ ವೃದ್ಧರನ್ನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡುವ ಮಕ್ಕಳ ನಡುವೆ ನಿರ್ಮಾಪಕ ಎಟಿಎಂ ಮಂಜು ಅವರು ನಿರ್ಮಾಪಕಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬವನ್ನು ಎಲ್ಲ ವೃದ್ಧ ಜೀವಿಗಳಿಗೆ ಸಿಹಿ ನೀಡುವ ಮೂಲಕ ಹಾಗೂ ಅವರಿಗೆ ಅಗತ್ಯ ಮೂಲಭೂತ ವಸ್ತುಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಮಾನವೀಯತೆ ತೋರಿದ್ದಾರೆ.
ಕುಮಾರಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಕ್ಕಮಗಳೂರಿನ ಎರ್ಜಮಗಳೂರಲ್ಲಿ ವಾಸವಾಗಿರುವಂತಹ ಎ ಟಿ ಎಂ ಮಂಜುನಾಥ್ರವರು ಹಾಗೂ ಆ ಚಿತ್ರತಂಡದ ಕಲಾವಿದರು, ನಿ- ನಿರ್ಮಾಪಕರು ಮತ್ತು ಅವರ ಸ್ನೇಹಿತರೆಲ್ಲರೂ ಸೇರಿ ಈ ಉಪಹಾರದ ವ್ಯವಸ್ಥೆಯನ್ನು ಏರ್ಪಾಡು ಮಾಡಿದ್ದಾರೆ. ಭಗವಂತ ಸೋನಿಯಾ ರಾವತ್ ಅವರಿಗೆ ಮತ್ತೆ ಇಲ್ಲಿ ಆಗಮಿಸಿರುವಂತಹ ಮಂಜುನಾಥ್ ಮತ್ತು
Birthday to you. Happy birthday to you, dear Soni. Happy birthday to you.
ತಿನ್ಸಿ ಮಂಜಣ್ಣ ಅವರು. ಮಂಜಣ್ಣ ಭಾಳಷ್ಟು ತಿನ್ನಿಸ್ತಾರೆ. ಇದೇ ರೀತಿ ಮಂಜು ಅವರು ಒಂದು ಇಪ್ಪತ್ತೈದು ಪಿಕ್ಚರಿಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಚಿಕ್ಕಮಗಳೂರಿನ ಆದಿಶಕ್ತಿ ನಗರದಲ್ಲಿರುವ ಜೀವನ್ ಸಂಧ್ಯಾ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಸೀರೆ, ಶರ್ಟ್ ಹಾಗೂ ಉಪಹಾರವನ್ನ ನೀಡುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ನಿರ್ಮಾಪಕರಾದ ಎಟಿಎಂ ಮಂಜು ಅವರು ಮಾತನಾಡಿ, ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ತಮ್ಮ ಇಡೀ ಜೀವನವನ್ನೇ ತಮ್ಮ ಮಕ್ಕಳ ಉದ್ಧಾರಕ್ಕಾಗಿ ಮೀಸಲಾಗಿಟ್ಟು ಜೀವನದ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಎಷ್ಟೋ ತಂದೆ ತಾಯಿಯರ ಕಣ್ಣೀರು ಒರೆಸುವ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ ಎಂದರು.
ಇವತ್ತು ನನ್ನ ಕೆ ಏಯ್ಟೀನ್ ಮೂವಿಯ ನಿರ್ಮಾಪಕಿಯಾಗಿ ಇರುವ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬ ಇರುವುದರಿಂದ ಒಂದು ಚಿಕ್ಕ ಆ, ಆ, ಊಟದ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೆ. ಅದು ಇವತ್ತು ಸಕ್ಸಸ್ ಆಗಿದೆ ಅಂತ ಭಾವಿಸಿದ್ದೀನಿ. ಹಾಗೂ ನನ್ನ ಸ್ನೇಹಿತರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. Wish happy birthday Sonia Rawat.
ಚಲನಚಿತ್ರ ನಟಿ ಕಾವ್ಯಗೌಡ ಅವರು ಮಾತನಾಡಿ, ಎಲ್ಲರೂ ಹುಟ್ಟುಹಬ್ಬವನ್ನ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹಾಗೂ ಪಾರ್ಟಿ ಹಾಲ್ಗಳಲ್ಲಿ ಆಚರಣೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಎಟಿಎಂ ಮಂಜು ಅವರು ನಿರ್ಮಾಪಕಿ ಸೋನಿಯಾ ರಾವತ್ ಅವರ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡುವ ಮೂಲಕ ತಮ್ಮ ಸಾಮಾಜಿಕ ಸೇವೆಯನ್ನ ಸಾರ್ವಜನಿಕರಿಗೆ ತೋರಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ಏನಕ್ಕೆ ಬಂದಿದ್ವಿ ಅಂತಂದರೆ, ನಮ್ಮ ಸೋನಿಯಾ ರಾವತ್ ಅವ್ರದ್ದು ಬರ್ತಡೇ ಇತ್ತು. ಸೊ ಅದಕ್ಕೆ ಇಲ್ಲೊಂದು ಸ್ಮಾಲ್ ಗಿಫ್ಟ್ ಥರ ಕೊಟ್ಟು ಒಂದು ಎಲ್ಲರದ್ದು ಆಶೀರ್ವಾದ ತೊಗೊಳಕ್ಕೆ ಅಂತ ಬಂದಿದ್ವಿ. ಈ ಮ, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಾಯಿತು. ಸೊ ಈ ಕೆ ಎ ಏಯ್ಟೀನ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಆ ಸಿನಿಮಾಗೆ ಇವರು ಪ್ರೊಡ್ಯೂಸರು. ಸೊ ಹಾಗೆ ಮಂಜು ಸರ್ ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ. ನಾನು ಅದರಲ್ಲೊಂದು ಪ್ರಮುಖ ಪಾತ್ರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಇಲ್ಲಿ ಬಂದು ನಮಗೆ ಸೋನಿಯಾ ರಾವತ್ ಅವ್ರಿಗೆ ವಿಶ್ ಮಾಡಿದ್ದಕ್ಕೆ ತುಂಬ thanks. ನಿಮಗೆಲ್ರಿಗೂ ನನ್ನ ಆಭಾರಿ. Thank you so much.
ಈ ಒಂದು ಸರಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಮೂಲಕ ಮತ್ತೆ ವೃದ್ಧರ ಎಲ್ಲರಿಗೂ ಒಂದು ವಿಶೇಷವಾಗಿ ಉಡುಗೊರೆಯನ್ನು ಕೊಟ್ಟಂತಹ ಏನು ಕೆ ಏಯ್ಟೀನ್ ಚಿತ್ರತಂಡದ ಎಲ್ಲ ನಾಯಕರಿಗೂ ಮತ್ತು ನಟರಿಗೂ ಆ, ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ, ಅವರ ಚಲನಚಿತ್ರ ಯಶಸ್ವಿ ಆಗಲಿ ಅಂತ ನಾನು ಹಾರೈಸಿ ಈ ಒಂದು ಹುಟ್ಟುಹಬ್ಬ ಶುಭ- ಶುಭಾಶಯ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈ ಹುಟ್ಟುಹಬ್ಬನ ಕೆಲವರು ಯಾವ್ಯಾವ ರೀತಿನೆಲ್ಲ ಮಾಡ್ಕೊಳಕ್ ಹೋಗ್ತಾರೆ, ಆಡಂಬರ ಎಲ್ಲ ಮಾಡ್ಕೊಳಕ್ ಹೋಗ್ತಾರೆ. ಆದರೆ ಈ ಹುಟ್ಟುಹಬ್ಬನ ಈ ಹಿರಿಯರ ಜೊತೆಗೆ, ಈ ತ- ತಂದೆನೂ ಹೌದು, ತಾಯಿನೂ ಹೌದು, ಈ ಮಾಡ್ತಿರುವಂಥ ಕೆಲಸ ತುಂಬ ಖುಷಿಯಾಗುತ್ತೆ. ಯಾರೇ ಹುಟ್ಟುಹಬ್ಬ ಆದರೂ ಕೂಡ ಈ ರೀತಿ ಕೆಲಸ ಮಾಡಬೇಕು ಅಂತೇಳಿ ನಾನು ತುಂಬ ಇಷ್ಟಪಡ್ತೇನೆ, ನಾನು ನಿಮ್ಮ ಕೈಲಿ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಸಹ ನಟಿ ಸಾಕ್ಷಿ, ಉಪ್ಪಳ್ಳಿ ರಾಜಣ್ಣ, ಹಿರೇಮಗಳೂರು ಜಗದೀಶ್, ಕುಮಾರಸ್ವಾಮಿ ಡಿಕೆ, ರಾಜಶೇಖರ್, ಪಟ್ಟಾಭಿರಾಮ್ ಉಪಸ್ಥಿತರಿದ್ದರು.